ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ವಿಶಾಲವಾದಂತಹ ಮುಗಬಾಳ ಕೆರೆಯಲ್ಲಿ ಬಹುಶಃ ನಾನು ಅನ್ಕೋತೀನಿ ಕರ್ನಾಟಕ ರಾಜ್ಯದಲ್ಲೇನೆ ಮೊಟ್ಟ ಮೊದಲನೇ ಬಾರಿಗೆ ಈ ರೀತಿಯಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಭಾಗಗಳಲ್ಲಿ ಬಂದು ಒಂದು ಕಯಾಕಿಂಗ್ ಕ್ಲಬ್ ನ ಪ್ರಾರಂಭ ಮಾಡಿದ್ರೆ ಕಿರಣ್ ಅವರು ಯಾರು ಅಲ್ಲ, ನಮ್ಮ ಹೊಸಕೋಟೆ ನಗರದ ನಿವಾಸಿಗಳನ್ನೇ ನಮ್ಮ ಶರಫ್ ಮುನ್ಷಾಮಣ್ಣ ಅವರ ಕುಟುಂಬದವರು ಸೇರಿ ಇವತ್ತು ಏನ್ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ, ಅವ್ರಿಗೆ ಮನಸ್ಪೂರ್ವಕವಾದಂತ ಅಭಿನಂದನೆಗಳನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ, ಮತ್ತೆ ಶುಭ ಕೂಡ ಕೋರ್ತಾ ಇದ್ದೀನಿ. ಈ ಕ್ಲಬ್ ಬೆಳೀಲಿ, ಇನ್ನ ಒಳ್ಳೇದಾಗ್ಲಿ. ಅಕ್ಕಪಕ್ಕ ಅಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಮಕ್ಕಳನ್ನ ಏನಾದ್ರೂ ಒಂದಿನ ಪ್ರವಾಸ ಇಲ್ಲಿ ಕರ್ಕೊಂಡ್ ಬಂದು ಅವ್ರಿಗೂ ಕೂಡ ಇದೇನು ಅಂತ ತೋರ್ಸ್ಕೊಟ್ಟಿ ಅವ್ರಿಗೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಅನುಭವಗಳಾಗ್ಲಿ, ಅವ್ರಿಗೂ ಕೂಡ ಎಕ್ಸ್ಪೋಜರ್ ಸಿಗ್ಲಿ ಅನ್ನೋ ನಿಟ್ಟಿನಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಶಾಲೆಗಳಲ್ಲಿ ಕೂಡ ಮಕ್ಕಳಿಗೆ ಪ್ರೋತ್ಸಾಹ ಕೊಡಿ, ಇಲ್ಲಿಂದ ಕ್ರೀಡಾಪಟುಗಳನ್ನ ತಯಾರು ಮಾಡ್ಕೊಳ್ಳಿ, ಈ ಒಂದು ಕ್ರೀಡೆ ಬಗ್ಗೆ ಅವ್ರಿಗೂ ಕೂಡ ಅರಿವನ್ನ ಮೂಡಿಸಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇದೇನಿದು ಕ್ರೀಡಾಕ್ಕೆ ಒಂದು ಮೀಸಲಾತಿ ಮಾಡಿರ್ತೀರ ಅದನ್ನ ಮಾಡ್ಕೊಂಡು ಅದನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಿ. ತಮ್ಮೆಲ್ಲರಿಗೂ ಕೂಡ ಶುಭ ಆಗ್ಲಿ. ಏನೇ ಸಹಕಾರ ಆಗ್ಬೇಕಾದ್ರೂ ಕೂಡ ಸಹಕಾರಕ್ಕೆ ನಾನು ತಮ್ಮ ಜೊತೆ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.